ಬಂದಂಥ ಎಲ್ಲ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಹಾಗೂ ಸಹ ಮಿತ್ರರಿಗೆ ನಮಿಸುತ್ತಾ, ಶ್ರೀ ಮಂತ್ರದೇವತಾ ಕ್ಷೇತ್ರ ಇದರ ಧರ್ಮದರ್ಶಿಗಳಾದಂಥ ಶ್ರೀ ಮನೋಜ್ ಕಟ್ಟೆಮಾರ್ ಇವರ ಆಶೀರ್ವಾದದೊಂದಿಗೆ ಅಖಿಲ ಕರ್ನಾಟಕ ರಾಜ್ಯ ಕೇಸರಿ ಟ್ರಸ್ಟ್ ರಿಜಿಸ್ಟರ್ಡ್ ಬೆಳ್ತಂಗಡಿ ತಾಲೂಕು ಇದರ ಆಶ್ರಯದಲ್ಲಿ ಮತ್ತು ರಾಜಕೇಸರಿಯ ಸಂಘಟನೆಯ ಸಂಸ್ಥಾಪಕರಾದಂಥ ದೀಪಕ್ ಜಿಯವರ ನೇತೃತ್ವದಲ್ಲಿ ಮತ್ತು S S events and management Puttur ಇವರ ಸಹಭಾಗಿತ್ವದಲ್ಲಿ ಬೆಳ್ತಂಗಡಿ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಬೆಳ್ತಂಗಡಿಯ ಮಾರಿಗುಡಿ ಮೈದಾನದಲ್ಲಿ ಇದೇ ಬರುವ ಫೆಬ್ರವರಿ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಆಯೋಜಿಸಿದೆ ಅಂತ ತಿಳಿಸಲು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಈ S S events and management Puttur ಇವರು ಈಗಾಗಲೇ ಮಂಗಳೂರಿನಲ್ಲಿ ಊರ್ದ ಫೆಸ್ಟ್ ಅಂತ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಜನವರಿ ಆರು ಮತ್ತು ಏಳರಂದು ಮಂಗಳೂರಿನ ಜೆಪ್ಪುವಿನಲ್ಲಿ ಆಯೋಜಿಸಿದರು. ಇದರಲ್ಲಿ ಯಶಸ್ಸನ್ನು ಸಹ ಕಂಡಿದ್ದಾರೆ. ಸರಿಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಇಲ್ಲಿ ಅವರು ಹಾಕಿದರು. ವಿವಿಧ ಬಗೆಯ ತಿಂಡಿ ತಿನಿಸುಗಳ ಸ್ಟಾಲ್ಗಳು ಇಲ್ಲಿದ್ದು ಮತ್ತು ಒಂದು ಯಶಸ್ಸನ್ನು ಅವರು ಕಂಡುಕೊಂಡು ಇದೇ ಥರದ ಒಂದು ಸಂಭ್ರಮವನ್ನು, ಫುಡ್ ಫೆಸ್ಟನ್ನು ಬೆಳ್ತಂಗಡಿಯಲ್ಲಿ ಮಾಡುವಂತ ನಮ್ಮೊಂದಿಗೆ ಚರ್ಚಿಸಿ ಈ ಒಂದು ತೀರ್ಮಾನಕ್ಕೆ ಬಂದು ಈ ಬೆಳ್ತಂಗಡಿ ಸಂಭ್ರಮವನ್ನು ಇಲ್ಲಿ ಆಚರಿಸಲು ಯೋಚಿಸಿದ್ದಾರೆ. ಹಾಗಾಗಿ ಇಲ್ಲಿ ಈ ಬೆಳ್ತಂಗಡಿ ಸಂಭ್ರಮದಲ್ಲಿ ಸರಿಸುಮಾರು ನೂರು ಸ್ಟಾಲ್ಗಳನ್ನು ಒಂದು ನಾವು ಹಾಕುವುದಂತ ಯೋಚನೆ ಮಾಡಿದ್ದೇವೆ. ಇದರಲ್ಲಿ ವಾಹನ ಮೇಳ, ಕೃಷಿ ಮೇಳ, ಸಾವಯವ ಉತ್ಪನ್ನ ಮೇಳ ಮತ್ತು ಖಾದ್ಯ ಮೇಳ ಇವೆಲ್ಲ ಇರುವಂಥದ್ದು. ಮತ್ತು ಈ ಮೂರು ದಿನದ ಕಾರ್ಯಕ್ರಮಗಳಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದೆ. ಹಾಗೆ ಈ ಕಾರ್ಯಕ್ರಮಗಳಿಗೆ ಊರಿನ ಹಲವು ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ಒಂದು ಬೆಳ್ತಂಗಡಿ ಸಂಭ್ರಮಕ್ಕೆ ಸ್ಟಾಲ್ಗಳನ್ನು ಯಾರಾದರೂ ಹಾಕುವಂಥದ್ದಿದ್ದರೆ ನಾವು ಊರಿನವರಿಗೆ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಯಾರಾದರೂ ಆಸಕ್ತರಿದ್ದರೆ ನಮ್ಮ ಶಿವಪ್ರಸಾದ್ ಇವರನ್ನು ಸಂಪರ್ಕಿಸ್ಬೋದು. ಇವರ ದೂರವಾಣಿ ಸಂಖ್ಯೆ ಈ ರೀತಿ ಇದೆ: ಏಳು ಎರಡು ಐದು ಒಂಬತ್ತು ನಾಲ್ಕು ಸೊನ್ನೆ ಆರು ಒಂದು ಐದು ನಾಲ್ಕು. ಹಾಗೆ ನಮ್ಮ ಸಂಸ್ಥಾಪಕರಾದ ದೀಪಕ್ ಜಿ ಅವರನ್ನು ಕೂಡ ಸಂಪರ್ಕಿಸ್ಬೋದು. ಇವರ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಒಂಬತ್ತು ನಾಲ್ಕು ಏಳು ನಾಲ್ಕು ಒಂಬತ್ತು ಎಂಟು. ಇವರನ್ನು ತಾವುಗಳು ಸಂಪರ್ಕಿಸಬಹುದು. ಹಾಗೂ ನಿಮಗೆಲ್ಲ ತಿಳಿದಿರುವಂತೆ ರಾಜಕೇಸರಿ ಅಂದರೆ ಸದಾ ಒಂದು ಹೊಸತನ್ನು ಕೊಡುವಂಥದ್ದು ಸಮಾಜಕ್ಕೆ. ಮತ್ತು ಪ್ರತಿಯೊಂದು ಆ ಸೇವಾ ಕಾರ್ಯಕ್ರಮದ ಹಿಂದೆ ಯಾರಾದರೂ ಅಶಕ್ತರಿಗೆ ಸಹಾಯ ಮಾಡುವಂಥದ್ದೇ ನಮ್ಮ ಉದ್ದೇಶ ಆಗಿರ್ತದೆ. ಇದು ನಮ್ಮ ಐನೂರ ನಲವತ್ತೇಳನೇ ಸೇವಾ ಕಾರ್ಯಕ್ರಮ ಅಂತ ತಿಳಿಸಲು ಬಹಳ ಖುಷಿಯಾಗ್ತಾ ಇದೆ. ಯಾಕಂದರೆ ಎಲ್ಲ ಹೊಸತು ನಮ್ಮದು. ಈಗಾಗಲೇ ನಾವು ಐನೂರ ನಲವತ್ತಾರನೇ ಯೋಜನೆ ಅಂತ ಒಂದು ಯಕ್ಷಗಾನವನ್ನು ಇದೆ ಮಾರಿಗುಡಿ ಮೈದಾನದಲ್ಲಿ ಮಾಡಿದ್ವಿ. ಅದರಲ್ಲೂ ಸುಮಾರು ಬಹಳ ಹೆಚ್ಚಿನ ಜನ ಬಂದು ನಮ್ಮನ್ನು ಪ್ರೋತ್ಸಾಹಿಸಿದರು. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಅಯೋಧ್ಯೆಯಲ್ಲಿ ಕರಸೇವೆ ಮಾಡಿದಂಥ ಕರಸೇವಕರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದೆವು. ಹಾಗೆ ವಿವಿಧ ರೀತಿಯ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಈಗಾಗಲೇ ನೀಡ್ತಾ ಬಂದಿದೆ. ಅದರಲ್ಲಿ ಇದೊಂದು ನಮಗೆ ಹೊಸ ಒಂದು ಯೋಜನೆ. ಅದನ್ನು ತಾವುಗಳೆಲ್ಲ ಇದರಲ್ಲಿ ಬಂದು ಭಾಗವಹಿಸಿ ಅದನ್ನು ಈ ಬೆಳ್ತಂಗಡಿ ಸಂಭ್ರಮ ಅಂತ ಏನಿದೆ ಅದನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಇದೊಂದು ಸಂತೋಷದ ವಿಚಾರ. ಯಾಕಂದರೆ ಇಂಥ ಒಂದು ಮೇಳ ಎಲ್ಲೂ ಆಗಲಿಲ್ಲ ಅಂತ ನನಗೆ ಒಂದು ಭಾವನೆ, ಆಗಿದ್ರೂ ಪರವಾಗಿಲ್ಲ. ಹಾಗಾಗಿ ತಪ್ಪದೆ ಬೆಳ್ತಂಗಡಿಯ ಈ ಸಂಭ್ರಮದಲ್ಲಿ ಫೆಬ್ರವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನಮ್ಮ ಜಾಸ್ತಿ ದೂರ ಏನಿಲ್ಲ, ಇಲ್ಲೇ ಮಾರಿಗುಡಿ ಮೈದಾನದಲ್ಲಿ ಈ ಕಾರ್ಯಕ್ರಮ ಸಂಭ್ರಮವನ್ನು ನಾವು ಆಯೋಜಿಸಿದ್ದೇವೆ. ತಾವೆಲ್ಲರೂ ಊರಿನವರು ಬಂದು ಈ ಸಂಭ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಸಂತೋಷ ಪಡಬೇಕಂತ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಬೆಳ್ತಂಗಡಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಟೈಮಿಂಗ್ ಅಂದರೆ ಬೆಳಿಗ್ಗೆ ಶನಿವಾರದ ಹೊತ್ತು ಹತ್ತುವರೆಗೆ ಉದ್ಘಾಟನೆ ಬೆಳಿಗ್ಗೆ. ಆಮೇಲೆ ಸೋಮವಾರ ಸಾಯಂಕಾಲ ಸಾಧಾರಣ ಎಂಟು ಗಂಟೆ ತನಕ ಇರ್ತದೆ, ಮೂರು ದಿನ ಕೂಡ.
ಕಂಟಿನ್ಯೂ
ಕಂಟಿನ್ಯೂ ಮೂರು ದಿನ ಕಂಟಿನ್ಯೂ, ಡೇ ನೈಟ್ ಫುಲ್
ರಾತ್ರಿ ಎಂಟು ಗಂಟೆವರೆಗೆ ಮಾತ್ರವಾ?
ಎಂಟು ಹತ್ತು ಗಂಟೆ ತನಕ ಇರ್ತದೆ. ಸಂಜೆ ಆರರಿಂದ ಶನಿವಾರ ಮತ್ತು ಭಾನುವಾರ ಮತ್ತು ಸೋಮವಾರ ಸಂಜೆ ಆರರಿಂದ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರ್ತದೆ.
ಈಗ ನೂರು ಸ್ಟಾಲ್ನಲ್ಲಿ ಫುಡ್ ಮಾತ್ರವಾ ಅಥವಾ ಎಂತ? ನೂರು ಸ್ಟಾಲ್ಗಳು ಫುಡ್ ಇರುತ್ತೆ ಬೇರೆ ಬೇರೆ.
ಅಲ್ಲ, ಫುಡ್ಡು ಐವತ್ತು ಫುಡ್ ಇರುತ್ತೆ, ಮತ್ತು ವಾಹನ ಮೇಳ
ಫುಡ್ಡು, ವಾಹನ ಮೇಳ, ಕೃಷಿ ಮೇಳ, ಸಾವಯವ ಉತ್ಪನ್ನಗಳ ಮೇಳ ಮತ್ತು ಅದೇ
ಐವತ್ತು ಫುಡ್ ಸ್ಟಾಲ್, ಐವತ್ತು ಫುಡ್ ಸ್ಟಾಲ್.
ಅರವತ್ತು ಅರವತ್ತು ಫುಡ್ ಸ್ಟಾಲ್ ಅರವತ್ತು. ಮತ್ತು ವಿಶೇಷವಾಗಿ ಭಾನುವಾರ ಬೆಳ್ತಂಗಡಿ ತಾಲೂಕಿನ ಶಿಕ್ಷಕರಿಗೆ ವಿವಿಧ ಒಂದು ಕ್ರೀಡೆಗಳನ್ನ ಇಟ್ಟಿದ್ದೇವೆ. ಸ ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ಬೆಳ್ತಂಗಡಿ ತಾಲೂಕಿನ ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ
ಎಲ್ಲ ಶಿಕ್ಷಕರು ಇದರಲ್ಲಿ ಸರ್ಕಾರಿ ಶಿಕ್ಷಕರು ಅಂತ ಮಾತ್ರ ಇಲ್ಲ, ಎಲ್ಲ ಶಾಲೆಗಳಲ್ಲಿ
ಎಲ್ಲಿ ಎಲ್ಲಿ ಆಯೋಜನೆ?
ಭಾನುವಾರದಲ್ಲಿ ಹದಿನೆಂಟು ತಾರೀಕು ಮಾರಿಗುಡಿ ಅದರಲ್ಲಿ ಅದರಲ್ಲಿ ಅದೇ
ಭಾನುವಾರದಂದು ಇಲ್ಲೇ ಮಾರಿಗುಡಿ ಮೈದಾನದಲ್ಲಿ. ಹೌದೌದೌದು.
ಯಾವ ರೀತಿಯ ಕ್ರೀಡೆಗಳು?
ಕಾರ್ಯಕ್ರಮದಲ್ಲಿ ಅದೇ ಒಳಗಣ ಕ್ರೀಡೆ ಆಗುವಂಥ ಒಳಾಂಗಣ ಕ್ರೀಡೆ
ಇಲ್ಲ, ಆ ಥರದ್ದಲ್ಲ, ಮನೋರಂಜನಾ ಕ್ರೀಡೆಗಳು ಆ ಥರ.
ಇಲ್ಲಿಗೆ ಬರ್ ಹೊರಗಿನವರು ಜಾಸ್ತಿಯಾಗಿ. ಹಾಗೆ ನಾವು ಬೆಳ್ತಂಗಡಿ ತಾಲೂಕಿಗೆ ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇವೆ. ಈಗ ಹೌದು, ಬೇಕಾದವರಿಗೆ ಈಗ ಆಲ್ಮೋಸ್ಟ್ ನಮಗೆ ಸಾಧಾರಣ ಒಂದು ಅರವತ್ತರಿಂದ ಮೇಲೆ ಆಲ್ರೆಡಿ ಸ್ಟಾಲ್ ಇದೆ, ಇವರ ಜೊತೆ ಇದೆ.
ಹೌದೌದು.
ಹಾಗೆ ನಮ್ಮ ಬೆಳ್ತಂಗಡಿ ತಾಲೂಕರಿಗೆ ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇವೆ. ಅದೇ ನಾನ್ ವೆಜ್ ಮತ್ತು ವೆಜ್ ಬೇರೆ ಬೇರೆ ಇದೆ, ವೆಜ್ ಬೇರೆ ನಾನ್ ವೆಜ್ ಬೇರೆ ಇದೆ.
ಅದು ನಮ್ಮ ಜಿಲ್ಲೆಯ ಶೈಲಿಯ ಆಹಾರ ಪದ್ಧತಿ ಅಥವಾ ಹೊರಗಿನದ್ದೇನಾದ್ರು?
ಹೊರಗಡೆದು ಜಿಲ್ಲೆ ಬೇರೆ ಹೊರ ಹೊರಗೆ ಜಿಲ್ಲೆಗಳದ್ದೆಲ್ಲ ಬೇರೆ ಬೇರೆ ಶೈಲಿದು ಫುಡ್ ಎಲ್ಲ.
ಬೇರೆ ಬೇರೆ ಶೈಲಿಯ.
ಈ ಸಂದರ್ಭದಲ್ಲಿ ಈ ಬೆಳ್ತಂಗಡಿ ಸಂಭ್ರಮದ ಪೋಸ್ಟರನ್ನು ಮೊನ್ನೆ ಚುನಾಯಿತ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಪೋಸ್ಟರನ್ನು ಉದ್ಘಾಟನೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪೋಸ್ಟರ್ ಬಿಡುಗಡೆ ಅಧ್ಯಕ್ಷ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.